ಅಂದಪ್ಲೆ ಗುಲಾಬಿ ಕಲರ್ ಬಣ್ಣ ಹಚ್ಚಿದ. ಮಾಡ್ ನೋಡು. ಸುಸ್ವಾಗತ ಸುಸ್ವಾಗತ ಮಾಡ್ಯಾರ ಬಟಾಲಿಯನ್ ಸಾನಿ loki. ಇವತ್ತ ಕೆಲ್ಸನೇ ಇಲ್ರಿ ನಂಗೇನು, ಓಡೋಣ ಖಾಲಿ ಇದೇನ. ಕೆಲ್ಸದ್ರ ಆಟೋದಾಗ ಕುಂತಾರ, ಬಟ್ ಅವ್ರನ್ನೂ ಖಾಲಿ ಅರ. ಪ್ಯಾಸೆಂಜರ್ ಎಲ್ಲ ಆಟೋದಾಗ. ನಾನು ದತ್ತು ಮೇಲೆ ಬಂದೆ ಹಂಗೆ. ಯಾಕ ಅಂತಂದ್ರೆ ಕಟಿಂಗ್ ಮಾಡಿಸ್ಕೊಂಬಂದ ನನಗೆ ಇವತ್ತು. ಯಾಕಂದ್ರೆ ಒಂದು ಹುಡುಗಿ ಭೇಟಿ ಆಗದೆ ರೀ ನಾಳೆಗೆ ಹೋಗಿ. ಕಟಿಂಗ್ ಮಾಡಿಸ್ಕೊಂಬಂದ ಹಂಗೆ ಅದು ನಾಷ್ಟ ಮಾಡ್ಸ್ಕೊಂಡತ್ತು.
ಸರ್,
ನಾಷ್ಟ.
ನಾಷ್ಟ ಇಷ್ಟ ಅಂತ ಹಪ್ಳ ಮಾಡಕ್ ಹೋಗ್ಬೇಡ್ರಿ. ಅವ್ರು ಬಂದ್ ಮಾಡ್ರಿ, ನಿಮ್ಗೆ ಹೇಳ್ತೇನೆ ನಿಮ್ಗೆ ಜರ
ಇಲ್ಲ, ಆಟೋದ ಒಂದು ಕಿರಿಕಿರಿ ಅದ. ಬಾ ಹೋಗಮ್ಮ, ನಾಷ್ಟ ಮಾಡಪ್ಪ ಇಲ್ಲಿ. ಆಟೋದ ಬ್ಯಾಕ್ಗ್ರೌಂಡ್ ಐಸ್ ಬರ್ತೀರಿ ಇವ್ರು. ಆಟೋದವ್ರು ಒಟ್ಟು ಬಂದೇ ಮಾಡಲ್ಲ.
ಓಯ್, ವಿರಾಟ್ ಕೊಹ್ಲಿ ರೀ ನಾಷ್ಟ ಮಾಡಕ್ ಬಂದ್ರ.
ಸರ್, ವಿರಾಟ್ ಕೊಹ್ಲಿ ತಗೋರಿ. ವಿರಾಟ್ ಕೊಹ್ಲಿ ಅವ್ರು ಇಲ್ಲಿ ನಾಷ್ಟ ಮಾಡ್ಲಾ ಒಂದ್ ಎಷ್ಟು ಫೇಮಸ್ ನೋಡ್ರಿ ಇದು ಬಂಡಿ. ಬಸ್ ಬಸ್ ಮನುಷ್ಯ ಕರೋಡಪತಿ ನೋಡಿ ಇವ್ರೆ ಕರೋಡಪತಿ. ಏನಿಲ್ರಿ ಅಂದ್ರೆ ಬೆಳಗ್ಗೆ ಒಂದ್ 3 ತಾಸು ಹಸ್ತಾರ ಇದು. ಎಲ್ಲ ಖಾಲಿ ಮಾಡ್ಕೊಂಡು ಮತ್ತೆ ಯಾರ್ದು ಮತ್ತೆ ಕೆಲ್ಸಕ್ಕೆ ಹೋಗ್ಬಿಡ್ತಾರ. ಒಂದ್ 5-6 ಸಾವಿರ ಮಾಡ್ಕೊಂಡ್ ಬಿಡ್ತಾರ ಒಂದ್ ದಿನದಾಗ. ಮನ್ಯಾಗ ತಿಂಬದ್ ಬಿಟ್ಟು ಇಲ್ಲಿ ತಿಲ್ಲ ದೊಡ್ಡ ಪರ್ಗಳು ನಮ್ ಸ್ಕೂಲ್. ಎರಡು ಪ್ಲೇಟ್ ಮಾಡು ಅಂದ್ರೆ ನಾ ಒಬ್ಬನೇ ತಿಂಬಲಿ.
ನಾ ತಿಮ್ಮಲ್ಲಪ್ಪ, ನಾ ತಿಂದ್ರೆ ಅಂತ ಹೇಳಿಲ್ಲ ಅವ್ರಿಗೆ.
ಆಯ್ತು ಕೊಡು. ಏ, ಮನೆ ಅನ್ನ ಹಾಕ್ಲತ್ತಿಲ್ಲ ನಿಮ್ಗೆ.
ಈಗ ಈಗ ದೋಸ್ತ್ ಪೈಲೆ ಉಂಡಿದೆ.
ಡಿ ಶಂಕರ ಸರ್ ಕಳಿಸ ನೋಡು. ಹಾ.
ಟೆಕ್ನಿಕಲ್ ಇಶ್ಯೂ ಅಂತ ಹೇಳಿದ್ ನೀನ್ ಹಣೆ ಬರ್ ನೋಡ್, ನಾನು ಹೇಳಕ್ಕಾಗಲ್ಲ. ಮತ್ತೆ ಇಶ್ಯೂ ಬಂದ್ರೆ ನಾನು ರೊಕ್ಕ ಕೊಡಲ್ಲ ನೋಡು.
ಹಾ, ಟೈಮಿಂಗ್ ಎಷ್ಟು ಬರಲ್ಲಂಗ ಗೊತ್ತದ ಅದು. ಮನುಷ್ಯನ ಇದ್ದೆ. ಓ ಪಾಜಿ, ಸತ್ ಶ್ರೀ ಅಕಾಲ.
ಏ ಗುಣ ಐತಿ ತೋರ್ಸ್.
ನಡಿ ನಡಿ, ಹೋಗ ಮಾಡಿ. ನಾ ಮಾಡಲ್ಲ ಅಷ್ಟ. ಮಾಡಲ್ ಮಾಡಲ್ ಮಾಡಲ್. ನಮಸ್ಕಾರ ಸರ್, ಎಡದ ಕೆಲಸ ಆರಾಮ? ನಾ ಒಟ್ಟು ಮಾಡಲ್ಲ ನೋಡಪ್ಪ, ನಾವಲ್ಲ.
ನಂಗ್ ಭಾರಿ ಖುಷಿ ಆಯ್ತು ದೋಸ್ತ್, ನಂಗ್ ಭಾರಿ ಖುಷಿ ಆಯ್ತು. ಟೆಕ್ನಿಕಲ್ ಇಶ್ಯೂ ಉಂಟು, ರೊಕ್ಕ ಬಚಾಸು.
ಇವನ್ ಬಿಡು. ಆಯ್, ನಮ್ಮ ಗುಲ್ಬರ್ಗದವ್ರು ನಮ್ಮ ಊರಿಗೆ ಬಂದಾರ ನೋಡ್ರಿ. ಆ ನಾವ್ ವಿರಾಟ್ ಕೊಹ್ಲಿ ಬ್ಲ್ಯಾಕ್ ವಾಟರ್ ಕುಡಿಯೋದ್ ಬಿಟ್ಟು ಜಗ್ಗಿರಿಗೆ ನೀರ್ ಕುಡ್ಲತ್ತಾರ ವಿರಾಟ್ ಕೊಹ್ಲಿ.
ಎಲ್ಲಿಗೆ ಅವ್ರು ಲೆಫ್ಟ್ ಹ್ಯಾಂಡ್ ಅಂದ್ರೆ ಸೆವೆನ್ ಡುಬ್ಬಿ ಅವ್ರು.
ಸೆವೆನ್ ಡುಬ್ಲಿ. ದೋಸೆ ನಾಷ್ಟ ಮಾಡ್ಲತ್ತೀವ್ರಿ ಈಗ. ನಾ ದೋಸೆ ಬಂದದ. ಏ, ದೋಸೆದಾಗ ತುಪ್ಪ ಹಾಕ್ಲತ್ತೀರಿ?
ಹಾ, ಹಾಕ್ತೇವ್ರಿ.
ಸಲಕ್ಕೆ ಹೆಂಗ್ ಕ್ರಿಸ್ಪಿ ಆಗ್ಲತ್ತ ಪೂರ. ಯಾ ತುಪ್ಪ? ಕಟ್ಟಿದು ಆಕಳು ಕಟ್ಟಿ ತುಪ್ಪ ಹಾಕ್ಲತ್ತಾರ ಒಳಗೆ.
ನಂದಿನಿ, ನಂದಿನಿ.
ಕಟಿಂಗ್ ಮಾಡ್ತಿ ಇಲ್ಲೋ? ಕಟಿಂಗ್ ಮಾಡ್ತಿ? ಮಾಡು, ಮಾಡ್ ನೋಡು, ಮಾಡು. ನಿಮ್ಗೆ ಕೊಡ್ದನ ಗುಳುಗುಳು ಅಲ್ತದ ಅವ ಮಾಡಂದ್ರ.
ಅಮ್ಮ ತಲೆ ಬಳಸ್ ಗಡ್ಡ ಇಟ್ಟಾರ ನೋಡ್ರಿ, ಹಿಂಗಿರ್ತಾರ ಮಂದಿ. ಗಡ್ಡ ಕೊಡದ್ರ ಬಿ ಕಮ್ಜೋರು, ಗಡ್ಡ ಕೊಡದ್ರ ಬಿ ಜಿನ್ ಮಾಡ್ತಾರ ಎಂತವ್ರು. ನಮಗ್ ಚಾ ಕುಡಿಸ್ರಿ ಅವತ್ತ? ಹಾ, ಚಾ ಕುಡಿಸ್ತಾರೆ. ಸೊ ಎಲ್ಲ ಟಿಫಿನ್ ಎಲ್ಲ ಮಾಡಾಕಿದ್ಮೇಲೆ ಸ್ವಲ್ಪ ದತ್ತನ್ ತಗೊಂಡು ಮಾತು ಕುಂತು ಆಡಿ ಸ್ವಲ್ಪ ನಮ್ಮ ಕಷ್ಟಗಳ ಬಗ್ಗೆ ಹಂಗೆ ಹೇಳ್ಕೊಂಡು ಆಗಿದ್ಮೇಲೆ ಇವಾಗ ಕಟಿಂಗ್ ಶಾಪಿಗೆ ಬಂದಿರಿ ಕಟಿಂಗ್ ಮಾಡ್ಕೊಳಕ್. ಸೊ ನಮ್ದು ಇವರು ಹೇರ್ ಡ್ರೆಸ್ಸರ್ ಯಾವ ಸಲೂನ್ ಎಂತ ಯೂನಿಸೆಕ್ಸ್ ಸಲೂನಾಗೂ ಮಾಡಲ್ರಿ ಅಂತ ಬರ್ತಾರೆ, ಬಟ್ ಜಾಗ ಅವ್ರಿಗೆ ಸರಿಯಾಗಿ ಸಿಕ್ಕಿಲ್ಲ. ಸೊ ದೊಡ್ಡ ಸಲೂನ್ ಸಿಕ್ತಂದ್ರು he will be a great. Cutting ಒಂದೇ ಮಾಡಲ್ರಿ, ನಿನ್ನ ಹೋಗಿ ಬ್ಯಾಂಕಿನ ಎಕ್ಸಾಮ್ನು ಬರ್ದು ಬಂದ SBI. ಇಲ್ಲಿ ಬಂದೇವ್, ಇದು ಪ್ರಕಾಶ್ ಅವ್ರ ಮನೆ ಇದಾರೆ ಇಲ್ಲಿ, ನಮ್ಗೆ ಹೈಸ್ಕೂಲ್ ಫ್ರೆಂಡನ ಅವ್ರ ಮನೆ ಒಳಗೆ ಬಂದು ಅಣ್ಣವ್ರು ಸಿಕ್ಕರಿಗ ನಮಗೆ. ದೇವ್ ನೋಡಿದ ಹೋದ ನಮ್ಮ ಅಂಜಿಕೆ ಬರ್ತಾವ. ಈಗ ಅವ ಬೆಂಗಳೂರು ಅಡದಾನ ಇವತ್ತು, ಅದ್ರ ಸಂಬಂಧ ಕರೆದು ಮಾತಾಡಿ ಚಾ ಕುಡ್ದು ಕಲ್ತು ಕುಡ್ದು ಕಳ್ಸ್ಕೊಡ್ಬೇಕಂತಂದ್ರೆ ಅದ್ರ ಸಂಬಂಧ ಕಟಿಂಗ್ ಮಾಡಿಸ್ಕೊಂಬಂದ್ಬಿಟ್ಟು ಇಲ್ಲಿಗೆ ಬಂದೆವು. ಕಟಿಂಗ್ ಮಾಡೋನಿ ಕರ್ಕೊಂಬಂದ್ ನೋಡ್ರಿ ಈ ಕಡೆ.
ಈ ಕಡೆ ಅದೇ.
ಟಿ ಶರ್ಟ್ ಈ ಕಡೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಹೋಯ್ತು ನೋಡು.
ಎಕ್ಸ್ಪೀರಿಯನ್ಸ್ ಎಲ್ಲ ಹೋಗಿತ್ತು.
ಇನ್ನು ಫೋನ್ ಹಚ್ಚಿ ಪ್ರಕಾಶ್ ಹೋಗ.
ಇಲ್ಲಿ ಬಂದ್ ನೋಡ್ರಿ.
ಅರೆ ಲೋಕೇಶ್ ಹೋಗಾಮಿ.
ಬೆಂಗಳೂರಿಗೆ ಯಾವಾಗ ಹೋಯ್ತ್ರಿ?
ಇವತ್ತು ಸಂಜೆ.
ಇಲ್ಲ ನಾಳೆ ಮುಂಜಾನೆ. ಇಲ್ಲಾಂದ್ರೆ ಇಲ್ಲಾಂದ್ರೆ ಭಾಳ ಬರೀ ಇವು. ಇಲ್ಲಾಂದ್ರೆ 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 ಆಯ್ತಾವ ಮುಂದಕ್ಕೆ. ನಿಮ್ಮ ಹೆಸರು ಲೋಕೇಶ್ ಯಾಕೋ? ನನ್ನ ಹೆಸರು ಲೋಕೇಶ್, ನಿಮ್ಮ ಹೆಸರು ಲೋಕೇಶ್. ತಂಬಾಕರ ಕೊಡ್ರಿ ಮತ್ತೆ. ತಂಬಾಕ್ ತಿಂದು ತಂಬಾಕ್ ತಿಂದ್ರೆ
ಮಾಲ್ ಹೊಡೆದ್ರೆ ಹೆಚ್ಚಿಗೆ ಇರುತ್ತೆ ಕಿಕ್. ನಾರ್ಮಲ್ ತಿಂದ್ರೆ ನಾರ್ಮಲ್.
ಮಾಲ್ ಹೊಡೆದ್ಮೇಲೆ ಮಾಲ್ ಹೊಡೆದ್ಮೇಲೆ ತಂಬಾಕ್ ತಿಂದ್ರೆ ಮಚ್ಚಿ.
ಒಂದ್ ಬೀರ್ ಜಾಗದಾಗ ಎರಡು ಬೀರ್ ಐತೆ.
ಹಾಂ ಹಾಂ ಈ ತಂಬಾಕ್ ಮೇಲೆ ಹಿಂಗೆ ಹಾಕ್ಯಾರ, ಅದ್ರ ಬಿ ಯಾಕೆ ತಿಂತ್ರಿ ಅಣ್ಣ? ಹಿಂಗೆ ಕ್ಯಾನ್ಸರ್ ಐತ.
ನಾವು ಹಂಗೆ ಹಾಕಾವ್.
ಅವ್ ಹಂಗೆ ಹಾಕ್ತಾವಂತ್ರಿ. ಮಾಡೋದ್
ಬಿಡೋ ಯಾವನ.
ಚಟ ಬಿದ್ದವ್ರಿಗೆ ಆ ಪರಮಾತ್ಮ ಬಂದ್ ಬಿದ್ದು ಬಿಡಿಸೋರು ಬಿಡಲ್ರಿ ಅವ್ರು. ರೊಕ್ಕ ಏನ್ ರೊಕ್ಕ ಆಯ್ತು ತಗೋ. ನಮ್ದು ಜೂನಿಯರ್ ನೋಡ್ರಿ ವಿನೋದ್ ಅಂತ. ಏ ಆ ಗಾಡಿ ಕೀಲಿ ತಕ್ಕೋ. ಎರಡೊಂದು ಮಗ್ಗಿ ಹೋದ್ರಿ, ಎರಡೊಂದು ಮಗ್ಗಿ ಹೋದ. ಏ ಅವನಿಗೆ ಹೇಳ್ಕೊಂಬ, ಅವನಿಗೆ ಹೇಳ್ಕೊಂಬ ಅವನಿಗೆ.
ನಿಮ್ದು 5 ಆಗಿಲ್ಲ, 5 ಮೇ ಆಗದ ಈಗ.
ನಮ್ಮ ಜೂನಿಯರ್ ಅನ್ನವ ವಿನೋದ್ ಅಂಬವ ಇಟ್ಟು ಹೊಂಬನ ರೀ ಅಂತಂದ್ರೆ ಭಾಳ ಹೊಂಬ. ಈಗ ಅವನಿಗೆ ಹೆಣ್ಣು ಬೇಕೇನು ಲಗ್ನ ಮಾಡ್ಕೊಲಕ್ಕ ಹುಡುಗ್ಲತ್ತಾರ ಸಿಗಲ್ಲ ಹೊಂಟಿಲ್ಲ. ಏ ಎರಡೊಂದು ಮಗ್ಗಿ ಹೋದ. ಏ
ನೋಡಪ್ಪ, ನಂಗೆ ಎರಡೊಂದು ಬಂದಿಲ್ಲ, ನಂಗೆ ಶಾಲೆ ಕಲ್ಸಿಟ್ಟು ಸರ್ಗಳು.
ಒಂದ್ ಕೈ ಹೇಳಲ್ರಿ ಕಡಿಂದ, ಕೈ ಎತ್ತಿ ಕಡಿಂದ ಜರ ಎತ್ತು ತೋರ್ಸು.
ಸ್ವಲ್ಪ ಕೂಡ ಸಿಸ್ಟಮ್ ಅದು.
ಆ ಈ ಕೈ ಹೇಳಸಲಕ್ಕ ಏನಂಗದು?
ಆ ಕೈಲೇ ಐತಲ್ಲ ಸ್ವಲ್ಪ.
ಹೋಗ್ ವಿನೋದ. ಇಟ್ಟು ಕಡೆ ಐತ್ ನೋಡ್ರಿ, ನಾವು ಒಂದ್ ಕೆಲಸ ಮಾಡಕ್ ಒಂದ್ ಕೆಲಸ ಮಾಡಕ್ ಕಟಿಂಗ್ ಮಾಡ್ಕೊಳಕ್ ಮುಂಜಾನೆ 9ಕ್ಕೆ ಬಂದು 10:30 ಆಗ್ಲತ್ತ. ಇದು ಉದ್ರಿ ಪ್ರವಾಸ ಮಾಡಿ ತಿರ್ಗಾಡಿ ಉದ್ರಿ ಆಗ. ಕೇಳಿದೆ ಅಂತ ಹೇಳ, ಕೇಳಿ ಅಂತ ಹೇಳ, ಪಪ್ಪ ಮಮ್ಮಿಯರಿಗೆ ಇಬ್ಬರಿಗೆ ಕೇಳಿ ಅಂತ ಹೇಳ.
ಮಾಡ್ಕೊಂಡು ಹೋಗ್, ಮನೆಗೆ ಹೋಗಿ, ಜಲ್ದಿ ಹೋಗು.
ಅಣ್ಣ, ಇದು ಬಟ್ಟೆಗೆ ಮುರಿದ್ರಿ.
ನೀವು ಎಲ್ಲ ಹಂಗ
ಅಲ್ಲ, ಮುಂಜಾನೆ ಕಟಿಂಗ್ ಮಾಡ್ಕೊಲಕ್ಕ ಬಂದಿನ್ರಿ. ಎಷ್ಟಕ್ಕ ಅಂದ್ರೆ 9ಕ್ಕೆ. ಈಗ ಅಡಿಗೆ ಟೈಮ್ ಹೇಳ್ರಿ.
ಗ್ಯಾರ ರತ್ತೂರಿ ಬಾರ ಆಗ್ಯದ.
12 ಆಗ್ಯದ. ನಾವು ಉದ್ದಾರ ಆಯ್ತು ಜಿಂದಗಿದಾಗ. ಜೀವನದಾಗ ಉದ್ದಾರ ಆಗಲ್ರಿ ನಾವು. 12ಕ್ಕೆ, 9ಕ್ಕೆ 12 ಕಡ್ದೇವ್, ನಾವೆಲ್ಲ ಉದ್ದಾರ ಆಯ್ತೇವ್. ಆಗ್ಲತ್ತಂತೆ.
ಲವ್ ಆಲತ್ತ.
ಲವ್ ಆಗ್ಲತ್ತ. ಯಾಕನ್ಬೇಕು ಬ್ಯಾಸಿಗೆಗ?
ಅವ್ರಿ ಯಾವ ಬಿಸಿಲಿಗೆ ಲವ್ ಆಲತ್ತ.
ಜಾಸ್ತಿ ಬಿಸಿಲು ಬಡ್ಡೆ ಈಗ ಚಳಿಗಾಲ ಇಲ್ಲ ಈಗ.
ಅಸಲೇ ಲವ್ ಆಗ್ಲತ್ತದ.
ಲವ್ ಅಲತ್ತದ.
ನಾವು ಮನೆಗೆ ಹೋಗಿ ಎಲ್ಲ ನಮ್ಮ ಅಜ್ಜಿಯವರೆಲ್ಲ ಊರಿಗೆ ಹೋಗ್ಯಾರ್ರಿ. ಮಲ್ಲಯ್ಯ ಮುತ್ತಿನ ಗುಡ್ಡಕ್ಕೆ ಹೋಗ್ಯಾರ. ಅವ್ರು ಹೋಗಿ ಬರೋದನ್ನ ಮನ್ಯಾಗ ಇರಬೇಕು. ನಮ್ಮ ಪ್ಲ್ಯಾನ್ಸ್ಗಳೆಲ್ಲ ಚೇಂಜ್ ಆಗ್ಲತ್ತಾವ. ಧಾರವಾಡ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು, ಅದು ಕೂಡ ಫ್ಲಾಪ್ ಆಗಂಗೆ ಕಾಣ್ಲತ್ತದ. ಒಂದಕ್ಕೆಲ್ಲ ಒಂದಿಲ್ಲ ಒಂದು ಆಗ್ಲತ್ತದ. ಕಾರ್ಯ ಬರ್ತದೆ ಬ್ಯಾಡ್ರಿ. ಇವಾಗ ನಾ ಫುಡ್ ತೊಗೊಳಕ್ ಬಂದೀನಿ. ಒಂದೆರಡು ಬಾಕ್ಸ್ ತಗೊಂಡು ಯಾಕೆ ತೊಗೊಂಡ ಅಂತ ನಿಮ್ ಮುಂದೆ ಹೇಳ್ತೆ. ಯಾವನ್ರಿ? ಸ್ವಲ್ಪ ತಣ್ಣಗಿದ್ದೀವಲ್ರಿ.
ತಣಿಯವ್ರಿ ಅವು ಮ್ಯಾಕ್ ಪವರ್.
ಹಾಂ. ಬಾವಿದಾಗ ನೀರೆಷ್ಟು ಕ್ಲಿಯರ್ ನೋಡ್ರಿ, ಪೂರಾ ಏನು ಕೆಲಸ ಸೀಮೆ ಎಣ್ಣೆ ಇದ್ದಂಗೆ ಅದ. ಅಕ್ಕೋರಿ, ಅದಕ್ಕೆ ಫ್ರೂಟಿ ಎದಕ್ಕೆ ತಂದ ಅಂದ್ರೆ ಇನ್ಸ್ಟೆಂಟ್ ಎನರ್ಜಿ ಕೊಡ್ತೀರಿ. ಮೊದಲು ಮುಂಜಾನೆ ಒಂದನ ದೋಸೆ ತಿಂದಿದ್ದೆ ಅಷ್ಟೇ. ಅದಕ್ಕೆ ಬಿಟ್ಟು ನಾ ಏನೂ ತಿಂದೇ ಇಲ್ಲ. ಮತ್ತು ಆದ್ರೂ ಆಡ್ಬೇಕು ಇವತ್ತು 12 12 ಒಂದು ಕುದ್ರ ಆಡಿ ಹೋಗ್ತೀರಿ. ಸ್ವಿಮ್ಮಿಂಗ್ ಮಾಡೋದ ಇವಾಗ. ಮೊದಲು ಮಾಡಿದ ನೀರೆಷ್ಟ ಇದ್ದಿಲ್ಲ ಅಣ್ಣ, ಕ್ಲೀನ್ ಇದ್ದಿಲ್ಲ, ಹಚ್ಚಗಿತ್ತು ನೀರು ಮೊದಲೆಲ್ಲ. ಗೊಜ್ಜಿನಾಗ ಆಡಿ. ನಿಮ್ಮ ಊರಾಗ ಹಿಂಗೆಲ್ಲ ಆಡ್ತೀರಿ ಏನು ಗೊಜ್ಜು ನೀರಾಗ ಮೈ ತೊಳ್ಕೊತೀರಿ ನೀವು? ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ. ಆಡಲ್ದು ಭಾಳ ದಿವಸ ಆಯ್ತು ರೀ, ಮತ್ತೆ ಒಂದು ವರ್ಷ ಆಯ್ತು. ನಾ ಹಿಂಗೆ ನಿಂದ್ರಪ್ಲೆಲ್ಲ ಯಾಕ ಅಂತಂದ್ರೆ ಸ್ವಲ್ಪ ಗಡಬಡ ಆಗ್ಯದ. ಒಳಗೆ ಸೀದಾ ಸುರಾಗ ಹೊಡಿತೀನಿ ನೋಡ್ರಿ.
ಸಿಡಿ ಸಿಡಿ ಸಿಡಿ.
ಗುರು ಗೈಸ್, ಸುರಾಗ ಹೊಡಿತೀನಿ ನೋಡ್ರಿ. ಹಾ ಅಮ್ಮ, ಏನ್ ತಿಳಿದ ನೀ? ಬಿತ್ತು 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 ಅನ್ಕೋತ ಇಂಥ ಬಾವಿದ ಈಗ ಈಜಾಡ್ಲತ್ರ ಒಂದು ಬೇರೆ ಸುಖ ಇರ್ತದೆ. ಮ್ಯಾಲಿನ ಬಿಸಿಲು, ಕೆಳಗಿನ ತಣ್ಣಗೆ, ಒಂಥರ ಮಜಾ ಬರ್ತದೆ. ಇವಾಗ ನಮ್ಮ ರವಿ ಇದ್ರೊಳಗೆ ಚಡಿತಾನೆ, ಡೈವ್ ಹಾಕ್ತಾನೆ. ನೀರು ಅವನ್ ಜಾಸ್ತಿ ಮ್ಯಾಲೆ ಹಾರಿಸ್ತಾನ, ನಾನು ಮ್ಯಾಲೆ ಹಾರಿಸ್ತಾನ.
ವಿಡಿಯೋ ಗುರು, ಹಿಂಗೆ ಹಿಡ್ಕೊ ಫೋನ್ ಕರೆಕ್ಟ್ ಹಿಂಗೆ ಹಿಡ್ಕೊ ನೀ ಚಿಡಿ ಹೊತ್ತಿಗೆ.
ನೋಡಣ. ಇಲ್ಲಿ ಬಂದಕ್ಕ ಫುಲ್ ಇಲ್ಲಿ ಬಂದ ಇಲ್ಲಿ ಬಂದ. ನಂಗೆ ಚಿಡ್ಲಕ್ಕೆ ಬರ್ಲಪ್ಪ, ಇದು ನೆನಪು ಹೋಗ್ಯದ.
ಅಬ್ಬಾ, ಈಗ ಸಮಾಧಾನ ಐತೆ ನೋಡ್ರಿ. ಕಿವಿಗೆಲ್ಲ ನೀರು ಹೋದವು, ಕಣ್ಣೆಲ್ಲ ಮಂಜು ಮಂಜು ಆಗ್ಯಾವ್ರಿ. ಬಾಡಿ ಎಲ್ಲ ಸ್ವಲ್ಪ ಟೈರ್ಡ್ ಅನ್ಸ್ಲತ್ತದ. ಹಸು ಒಂದು ಆಗ್ಯಾವ, ನೀರಡಿಕೆ ಒಂದು ಆಗ್ಯಾವ. ಇದರಿಂದ ಇಷ್ಟು ಜನ ಬೆನಿಫಿಟ್ ನೋಡ್ರಿ, ನಿದ್ದಿನೂ ಬರ್ತದೆ.
ಬಟ್ನೆಲ್ ತಗೋ ಹೋಗಿದ್ವ ನೀನು?
ಬಾಡಿದಾಗ ಫುಲ್ ನವರಂಧ್ರಗಳಲ್ಲಿ ನೀರು ಹೋಗಿ ಪೂರ ಬಾಡಿ ಎಲ್ಲ ಕ್ಲೀನ್ ಆಗಿಬಿಡುತ್ತೆ. ಇವತ್ತಿಗೆ ಈಜಾಡೋದು ಕಾರ್ಯಕ್ರಮ ಮುಗೀತು. ಇವಾಗ ಗಾಡಿ ಚಾಲು ಮಾಡ್ಕೊಂಡು ಮುಂಜಾನೆ 9ಕ್ಕೆ ಬಂದ, ಇವಾಗ ಒಂದಾಗ್ಲದ, ಇನ್ನೂ ಮನೆಗೆ ಹೋಗಿಲ್ಲ. ಹಿಂಗಾದ್ರೆ ನಾವು ಉದ್ದಾರ ಆಯ್ತೇವ ರವಿ.
ಯಾರು ನಾವ್ರ ಐತಪ್ಪ.
ಗುರು.
ಐತ್ ಗುರು, ಐತ್.
ಸೊ ಗೈಸ್, ನಾನು ಇವಾಗ ಜೈರಾಬಾದ್ನಾಗ ಇದ್ದೇನೆ ರೀ. ಹಂಗೆ ಏನೋ ಕೆಲ್ಸ ಮೇಲೆ ಬಂದಿದ್ದೆ. ಭಾಳ ಟಫ್ ಇರ್ತಾವ ಮಿಡಲ್ ಕ್ಲಾಸ್ ಲೈಫ್. ಭಾಳ ಅಂದ್ರೆ ಭಾಳ, ಭಾಳ ಅಂದ್ರೆ ಭಾಳ, ಭಾಳ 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 ಅಂದ್ರೆ ಭಾಳ. ಸೊ ನಾನು ಹೇಳ್ತೀನಿ ಕೇಳ್ರಿ. ನಾ ಯಾರ ಮುಂದೆ ಶೇರ್ ಮಾಡ್ಕೊಳ್ಳಿಲ್ಲ, ಬಟ್ ಇವಾಗ ಶೇರ್ ಮಾಡ್ಕೊಳತ್ತೀನಿ. ಹೇಳ್ಕೊಬಾರ್ದು ಆದ್ರೂ ಹೇಳ್ಕೊಳತ್ತೀನಿ. ಒಂದೊಂದು ದಿವ್ಸ ಇದು ಏನೋ ಒಂದು ಎಫೆಕ್ಟ್ ಆಗ್ಬೋದು ನನಗೆ, ಆದ್ರೂ ಹೇಳ್ಕೊಳತ್ತೀನಿ ಗೈಸ್ ನಿಮಗೆ. ಮಿಡಲ್ ಕ್ಲಾಸ್ನಾಗ ರೀ, ಮಿಡಲ್ ಕ್ಲಾಸ್ ಲೈಫ್ನಾಗ ಒಂದು ಮಗ ಹಾಳಾದ್ರ, ಒಂದು ಮಗಳು ಹಾಳಾದ್ರ, ಒಂದು ತಾಯಿ ಹಾಳಾದ್ರ ಅಪ್ಪ ಬುದ್ಧಿ ಹೇಳ್ತಾನೆ, ಹೊಡೆದು ಬೈದು ಹೊಡೆದೋ ಬೈದೋ ಬುದ್ಧಿ ಹೇಳ್ತಾನೆ. ಆದ್ರೆ ಅಪ್ಪೆ ಹಾಳಾದ್ರೆ ಯಾರು ಹೇಳ್ಬೇಕು ಹೇಳ್ರಿ ಅವನಿಗೆ? ಅದು 50-60 ವಯಸ್ಸಿಗೆ. ಸೊ ಇವಾಗ ಟಫ್ ಮಾಡಿದ್ರು ಟೈಮ್ ನಮಗೆ ಮನ್ಯಾಗ ನಮ್ಮ ತಾಯಿ ಹುಷಾರಿಲ್ಲ ಅಂತ ತಿಳ್ಕೊಂಡು ಮನೆ ಬಿಟ್ಟು ಹೋಗೋ ಹಾಗಿಲ್ಲ. ಮನೆ ಬಿಟ್ಟು ಹೋದ್ರೆ ನಮ್ಮ ತಾಯಿಗೆ ಹರ ನೋಡ್ಕೊಳಕ, ಆದ್ರೂ ನಾ ಇರ್ಬೇಕಂದ್ರ ನಾ ಲೈಕ್ ಒಂದು ಮನ್ಯಾಗ ಒಂದು ಗಂಡ್ಸ್ ಮಗ ಇದ್ದೇ ಮಾತು ಬೇರೆ ಇರ್ತದ್ರಿ. ಸೊ ನಾ ಬೇರೆ ಕಡೆ ಕೆಲಸ ಮಾಡ್ಲಕ್ ಹೋಗ್ಲಕ್ ನನಗೆ ಆಗಲ್ಲ, ಆಯ್ತದ. ಬಟ್ ಮನ್ಯಾಗ ನಮ್ಮ ಮಮ್ಮಿ ಬಿಟ್ಟು ಹೋಗ್ಲಕ್ ಆಗಲ್ಲ. ಮನ್ಯಾಗ ಎಮರ್ಜೆನ್ಸಿ ಏನಾರ ಬಂದಿತ್ತು ಅಂದ್ರೆ ಮತ್ತೆ ನಾ ಇರ್ಬೇಕಾಗುತ್ತೆ. ಅದ್ರ ಸಂಬಂಧ ಮನೆ ಯಾಕಡೆ ಬಿಟ್ಟು ಹೋಗಲ್ಲ. ನಮ್ದು ಮಾಮನ್ ಬಲ್ ಹೋಗ್ಬೇಕಂತಂದ್ರೆ ಅವ್ರ ಯಾಕೆ ವಜ್ಜಿ ಅಂದಂಗೆ. ಬಟ್ ನಮ್ಮ ಮಾಮ ಏನಂಬಲ್ಲ, ಕಾಂಪಿಟೇಟಿವ್ ಓದ್ಬೇಕಂತ ತಿಳ್ಕೊಂಡ್ರೆ ಮನೆ ಬಿಟ್ಟು ಹೋಗ್ಲಕ್ಕಾಗಲ್ಲ. ಕೆಲಸ ಮಾಡ್ಲಕ್ ಹೋಗ್ಬೇಕಂದ್ರೆ ಮನೆ ಬಿಟ್ಟು ಹೋಗ್ಲಕ್ಕಾಗಲ್ಲ. ಬೇರೆ ಏನಾರ ಮಾಡ್ಬೇಕಂದ್ರೆ ಮನೆ ಬಿಟ್ಟು ಹೋಗ್ಲಕ್ಕಾಗಲ್ಲ. ಮನೆ ಒಟ್ನ ಬಿಟ್ಟು ಹೋಗ್ಲಕ್ಕಾಗಲ್ಲ. ಹೊಸ ಇವ ನಾವು ಶೇರ್ವಾ ತೊಗೊಂಡು ಸರಿಯಾಗಿಲ್ಲಲ್ಲ ಅಕ್ಕೋರಿ. ಇದು ಪೂರಾ ಸೌಟ್ ಇದ್ದಂಗ ಅದ. ಇದು ಪೂರಾ ಸೌಟ್ ಆಗಿದೆ ಇದು ಅಂದಪ್ಲೆ. ಹಾ, ಪಾಸ್ಪೋರ್ಟ್ ಇದ್ದಂಗ ಅದ. Not that much better ಅದ ರೀ. ಯಾಕಂದ್ರೆ ಇವಾಗ ಜಾಸ್ತಿ ಅನ್ನ ಸಾರು ಊಟ ಮಾಡಿ ನನಗೆ ಗೊತ್ತಾಗಲ್ಲ ಟೇಸ್ಟ್. ಖುಷಿ ವಿಷಯ ಅದ ರೀ. ಅದ್ರ ಸಂಬಂಧ ನಮ್ಮ ಊರ ಹತ್ರ ಒಂದು ಇದು ಹೋಟ್ಲ್ ಸರಿಯಾಗದ ಸ್ವಲ್ಪ. ಡೈನಿಂಗ್ ಆಗ್ಲಿ, ಇಂಟೀರಿಯರ್ಸ್ ಆಗ್ಲಿ, ಸ್ವಲ್ಪ ರಿಚ್ನೆಸ್ ಫೀಲ್ ಕೊಡೋದು ನಮಗೆ, ಪ್ರೀಮಿಯಂ ಲುಕ್ ಅಂತ ಕೊಡ್ರಿ. ಅದ್ರ ಸಂಬಂಧ ಹಂಗೆ ನೋಡಮಿ ಅಂತ ಕರ್ಕೊಂಡ್ ಬಂದೆವು. ಈಗ ಕರ್ಕೊಂಡ್ ಬರೋದು ಒಳಗ ಇವ ಟಿ ಶರ್ಟ್ ಹಾಕೊಳಣ, ನಾನು ನೈಟ್ ಪ್ಯಾಂಟ್ ಹಾಕೊಂಡಿದ್ದೆ. ಇದು ಟಿ ಶರ್ಟ್ ಹಳಿದ 3 ವಾರ, ಮೂರ್, ಇದು 3 ವರ್ಷದಿಂದ 4 ವರ್ಷ ಟಿ ಶರ್ಟ್ ಅದ ಇದು.
ಅದು ಹಾಕೊಂಡ್ ಮಾರೋದು. ಅವ ಅಂತಾನ ಇದು ರೇಟ್ ತೋರ್ಸ ನಮಗೆ. ಸರ್, ಈ ರೇಟ್ ಮಧ್ಯೆ ಜಾದ ಉಪರ್ಗ ನಾವು ಕೆಲಸ ಮಾಡಕವ ಕತ್ತಿ ಮಗ.
ಇದು ಆ ಪಾಪಡ್ ಹುರೆಲ್ಲ ಹಂಗೆ ಅಲ್ಲ ಇದು.
ಹಾ ಹಾ, ಹಂಗೆ ರೀ. ಇವ್ನಿಗೆ ಪಾಸ್ತಾ ತಂದ್ಕೊಡ್ರಿ ಅಂದ್ರೆ, ಇವ್ನಿಗೆ ಪಾಸ್ತಾ ತಂದ್ಕೊಡ್ರಿ ಅಂತ ಪೂರ ಏನಂದ್ರ ಗೊತ್ತದ ನಿಮಗವ? ಪಾಸ್ತಾ ಆ ಊರಾಗ 5 ರೂಪಾಯಿದಾಗ ಚಿಪ್ಸ್ ಆಗಿರಲ್ಲ ಅಂತ ಪಾಸ್ತಾ ಇದ್ದಾವ ಅಂತ ಅಂತೇನವ. ಮನ್ಯಾಗ ಕುರುಡಿಗೆ ಹಾಕ್ತಾರ ನೋಡ್ರಿ, ಅವಾಗ ಪಾಸ್ತಾ ಅಂತ ನೀವ. ಮನ್ಯಾಗ ತಾಯಿ ಹಾಕ್ತಾರ. ಈ ಶೆಂಡಗಿ ಹಾಕ್ತಾರ, ಶೆಂಡಗಿಗಳು ಶೆಂಡಗಿ.
ಅಣ್ಣ, ನಾವು ಬಡವರು.
ಅದೇಪ್ಪ, ನಾವು ಬಡವರು, ನೀವು ಬಡವರು.
ಒಳಗ್ ಬರ್ತೀನಿ, ನಮಸ್ಕಾರ ಮಾಡಿಲ್ಲ.
ಹಾಕೋ ಅಲ್ಲಿ ಒಳಗಲ್ಲಿ ಎಂಟ್ರೆನ್ಸ್ ಒಬ್ಬಾಕಿ ಇರ್ತಾಳಲ್ಲಿ, ಹಾಗೆ ಬರಬರಿ ನಮಸ್ಕಾರ.
ನಾವು ನಮಸ್ಕಾರ ಮಾಡ್ಲಿ ಬೇಡ ಅಂತ ಚಿಂತೆ ಮಾಡೋಕೆ ಪೂರ ಕೈವಲ್ ಬರ್ತೀವಿ ನಾವು.
ಹಾಗೆ ಎರಡು ಎರಡು ಮೂರು ಸಲ ಯೋಚನೆ ಮಾಡ್ರಿ, ನಮಸ್ಕಾರ ಮಾಡ್ಲಿ ಬೇಡ, ಮಾಡ್ಲಿ ಬೇಡ, ಮಾಡ್ಲಿ ಬೇಡ ಅಂತ. ಆಮೇಲೆ ಲಾಸ್ಟಿಗೆ ಒಳಗೆ ಊರ ಒಂದ್ ನಿಮಿಷ ಒಳಗೆ ಇಟ್ಟಾಗ ನಮಸ್ಕಾರ ರೀ ಅಂದ್ರು. भैया हैंडसम है क्या? जिम जाते हो क्या? जिम जाते कहाँ पे?
हाँ सर, हाँ।
इधर ही?
हैदराबाद ये क्या बोलते हैं यहाँ इधर सॉरी मन्ना के लिए।
ಕಡೆ
माना क्या है, जिम जाते हो क्या? उसके लिए कितने गर्लफ्रेंड?
देखे है क्या हमको?
हाँ है, इधर इधर दिख रहा है कट्स। गर्लफ्रेंड है आपको?
नहीं सर, ये सब से दूर रहते हैं।
अरे
ಬುಟ್ಟಿ ಬಡಿಗೆ ಎಲ್ಲಿ ಬರ ತಾಣ.
अरे
ये सब वायरस से दूर रहना।
हाँ, वायरस है क्या वो गर्लफ्रेंड?
हाँ, सब वायरस एक ना वायरस पकड़ लेगा सर, छुटकारा नहीं मिलेगा।
सही है, सही है।
कहीं भी दवा सुइया खोजे नहीं मिलेगा।
हाँ। ಉಳ್ಳಾಗಡ್ಡಿ, ಏ ಉಳ್ಳಾಗಡ್ಡಿ ಬಣ್ಣ ಹಚ್ಚಿಲ್ಲ ಅಂದಪ್ಲೆ, ಗುಲಾಬಿ ಕಲರ್ ಬಣ್ಣ ಹಚ್ಚಿದ ಕತ್ತಿ ಮಕ್ಕಳು. ಏ ಬಣ್ಣ ಹಚ್ಚೋಗಿ ಅಂದಪ್ಲೆ ಈಗ ನೋಡಿಗ ಕತ್ತಿ ಮಕ್ಕಳು.
ದೀಡ್ ಜಬರ್.
ಉಳ್ಳಾಗಡ್ಡಿ ಬಣ್ಣ ಹಚ್ತಾರಲ್ರೋ ನಿಮ್ಮ ಅವನ, ತಿಂಬದ್ರಿ ಬಣ್ಣ ಹಚ್ತಾರಲ್ರೋ ನಿಮ್ಮ ಅವನ.
ಸಬ್ಸ್ಕ್ರೈಬರ್ ಇದ್ರೆ ಏನ್ ಮಾಡಬಾರ್ದು ನೋಡಿ.
ನಾವೇನ್ ಅಂಬಲ್ಲವ್ರಿ ಈಗ ಮೆಣಸಿನ್ಕಾಯಿ ಬಿ ಕೊಟ್ರಿ ಈಗ ಅವ್ನು ಎದಕ್ಕೆ ಬಣ್ಣ ಹಚ್ಚಿರ ಮಾಡ್ಯಾರ? ಗ್ರೇವಿ ತಗೋ, ಗ್ರೇವಿ ಸರಿಯಾಗ. ದಿಲೀಪ್ ಯಾಕೆ ಮಾಡಕ್ಲತ್ತಾರ, ನಾ ಯಾಕೆ ದಪ್ಪ ಆಗ್ಲತ್ತೀನಿ ಇದಕ್ಕೆ ನೋಡ್ರಿ. ಈಗ ಅವ್ನ ಪ್ಲೇಟ್ನಾಗ ಎಲ್ಲ ಆಗ್ಯದ, ನನ್ನ ಪ್ಲೇಟ್ನಾಗ ಇನ್ನೂ ಅರ್ಧ ಅದ. ಅರ್ಧ ಅಂದ್ರೆ ಹಳ್ಳು ಉಳತೀನಂತಲ್ಲ, ಎರಡು ಸಲ ಊಟ ಮಾಡ್ತೀನಿ ನಾ. ಬಟ್ಟಿಗೆ ಭಾಳ ವ್ಯಾಲ್ಯೂ ಅದ ರೀ ಬಟ್ಟಿ ದಿಲೀಪ್.
ಮಕ್ಕಳು ವ್ಯಾಲ್ಯೂ ಅದ ಮಕ್ಕಳು.
ಬಟ್ಟಿಗೆ ಸ್ಕಿನ್ನಿಗೆ ಭಾಳ ವ್ಯಾಲ್ಯೂ ಅದ. ಈಗ ಡಿಫ್ರೆನ್ಸ್ ಆಗ ನೋಡ್ರಿ, ಅಲ್ಲಿ ಸೋಪ್ ಕೊಟ್ರೆ ನಮಗೆ ಸೋಪ್ ಕೊಟ್ಟಿಲ್ಲ ಅವ್ರು.
ಕೊಡಲ್ಲ, ನಮಗ್ ಕೊಡಲ್ಲ, ನಮ್ಗೆ ಯಾಕೆ ಕೊಡ್ತಾರ?
ನಮಗ್ ಕೊಟ್ಟಿಲ್ರಿ, ಕೊಡಲ್ವಿ ರೀ ಅವ್ರು. ಯಾಕೆ ಕೊಡ್ತಾರ ಹೇಳ್ರಿ? ಬೇರೆ ಬರ್ತೇವೆ ನಾವು. ಬೇರೆ ಬದಿರ್ಕ ಜರ ಕಂಡ್ರ ಕಡಿಮೆ ತಪ್ಪಾಯ್ತು, ಹೊಟ್ಟೆ ನಮಗ ಭೈ ಇದ್ರ ಹ್ಯಾಂಡ್ಸಮ್ ಹ್ಯಾಂಡ್ಸಮ್ ಹ್ಯಾಂಡ್ಸಮ್. ए हम खाना खाया, बिल दिया, हमको सोप नहीं दिया, ये उनको सोप दिया।
ಸೊ ಆಯ್ತು ರೀ, ಎಲ್ಲ ಊಟ ಅದು ಮುಗಿಸ್ಕೊಂಡು ಮನೆಗೆ ನಡೆದಿದ್ದೆವು. ಲಾಸ್ಟಿಗೆ ಮತ್ತೇನಪ್ಪ ಅಂದ್ರೆ ಡೋರು ಒಬ್ಬರು ಫ್ಯಾಮಿಲಿ ಊಟ ಮಾಡಿ ಬರೋ ಟೈಮ್ನ ಡೋರ್ ತೆಗ್ದೇನ್ರಿ ಅಮ್ಮ ಅವ್ರಿಗೆ, ನಮಗೆ ತೆಗ್ದಿಲ್ಲ.
ನಮಗ್ ಬರ ಹಿಡಿದು ಹೋಗೋಸ್ತಾನ ಇಜ್ಜತೆ ಇಲ್ಲ.
ಇಲ್ಲೇ ಇಲ್ಲ, ಕೊಟ್ಟೆ ಇಲ್ಲ ಅವ್ರು ನಮಗೆ.
ಬರಬರಿ ವಾಚ್ಮನ್ ಅದನಿ ಗಾಡಿ ಒಳಗೆ ತರಬೇಡಪ್ಪ ಅಲ್ಲ ನಾವು.
ಗಾಡಿ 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 ಒಯ್ದು ಹಚ್ಚನೇ ಇಲ್ಲ ನೋಡ್ರಿ ಗಾಡಿ.
ಮಗರ್ 1.5 ಲಾಖ ರೂಪಾಯಿ ಗಾಡಿ ಅದ, ಅದಕ್ಕೆ ಇಜ್ಜತ್ ಇಲ್ಲ.
ಹಾಂ, ಅದಕ್ಕೆ ಬಿ ರೆಸ್ಪೆಕ್ಟ್ ಇಲ್ದಂಗೆ ಅದ. ಮ್ಯಾಟರ್ಸ್ ಬ್ರೋ, ಮ್ಯಾಟರ್ಸ್. ಬಟ್ಟೆಗಳು ನಿಮ್ಮ ಸ್ಕಿನ್ಗಳು ಮ್ಯಾಟ್ರ್ ಆಗುತ್ತೆ.